Guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ಈ ಪ್ರೋಮೋದಲ್ಲಿ ಬಿಗ್ ಬಾಸ್ ಮನೆಗೆ ರೀ ಎಂಟ್ರಿ ಕೊಟ್ಟಿರುವಂಥ ನಮ್ಮ ರಕ್ಷಿತಾ ಶೆಟ್ಟಿ ಅವರು ಬಿಗ್ ಬಾಸ್ ಮನೆ ಇರುವಂಥ ಎಲ್ಲ ಸ್ಪರ್ಧಿಗಳ ವಿರುದ್ಧ ಸಿಕ್ಕಾಪಟ್ಟೆ ಗರಂ ಆಗಿದ್ದಾರೆ. ಆ್ಯಂಡ್ ಇದನ್ನು ನೋಡ್ತಿರ್ಬೇಕಾದ್ರೆ ನಿಜವಾಗ್ಲೂ ಎಲ್ಲ ಒಂದು ಕಡೆ ಸ್ವಲ್ಪ ಖುಷಿ ಕೂಡ ಆಗ್ತದೆ. ಯಾಕಪ್ಪ ಅಂದರೆ ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಬಿಗ್ ಬಾಸ್ ಸೀಸನ್ 12 ಸ್ವಲ್ಪ ಮಿಸ್ಸಿಂಗ್ ಏನಪ್ಪ ಅಂದರೆ ಈ ಫೈರ್ ಪವರ್ ಅಂತಲೇ ಹೇಳ್ಬೋದು. ಇವಾಗ ರಕ್ಷಿತಾ ಶೆಟ್ಟಿ ಅವರ ಮುಖಾಂತರ ಈ ಫೈರ್ ಪವರ್ ಬಂದಿದೆ ಅಂತ ಅನಿಸ್ತಿದೆ. ಬಟ್ ಇದು ಎಷ್ಟು ದಿನ ಇರುತ್ತೆ, ಏನು ಕತೆ ಅಂತ ಕಾದ್ ನೋಡೋಣ. ಆ್ಯಂಡ್ ಇಲ್ಲಿ ಇನ್ನೊಂದು ವಿಷಯ ಏನಪ್ಪ ಅಂದರೆ ರಕ್ಷಿತಾ ಶೆಟ್ಟಿ ಅವರು ಸಿಕ್ಕಾಪಟ್ಟೆ ಆರ್ಭಟನ ಮಾಡ್ತಾ ಇದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ. ಅದ್ರ ಜೊತೆಗೆ ಒಂದಿಷ್ಟು ಮಾತುಗಳನ್ನ ಕೂಡ ಆಡ್ತಾ ಇದ್ದಾರೆ. ಅದರಲ್ಲಿ ಕೆಲವೊಂದು ವ್ಯಾಲಿಡ್ ಕೂಡ ಇದೆ, ಕೆಲವೊಂದು ವಿಷಯಗಳನ್ನ ರಕ್ಷಿತಾ ಶೆಟ್ಟಿ ಅವರು ಕೂಡ ಅರ್ಥ ಮಾಡ್ಕೊಳ್ಳೋದು ಕೂಡ ಇದೆ. ಸೊ ಅದನ್ನು ಪ್ರೋಮೋ ನೋಡಿ ಆಮೇಲೆ ಡೀಟೇಲಾಗಿ ಮಾತಾಡೋಣ ಬನ್ನಿ.
ನನ್ಗೆ ಯೋಗ್ಯ ಉಂಟು, ಬಟ್ ನನ್ಗೆ ಹೊರಗೆ ಹಾಕಿದ್ದಾರೆ. ಅವರು ಎಂತ ರೀಸನ್ ಕೊಟ್ಟಿದ್ರು, ಅಪ್ರೋಪ್ರಿಯೇಟ್ ರೀಸನ್ ಅಲ್ಲ.
<laughs>
ಯಾಕೆ ಸ್ಪಂದನ ಅವರು ಮತ್ತೆ ಅವರು ಯಾಕೆ ನಾನೇ ಅಲ್ಲ?
ಯಾಕೆ?
ನಂತರ ಯಾರು ಚಿಕ್ಕವರು ದೊಡ್ಡವರು ಅಲ್ಲ, ಸೆಲೆಬ್ರಿಟಿ ನಾನ್ ಸೆಲೆಬ್ರಿಟಿ ಅಲ್ಲ. ದೊಡ್ಡ ದೊಡ್ಡ ಮಾತಾಡ್ಲಿಕ್ಕೆ ಎಲ್ಲರಿಗೆ ಬರುತ್ತೆ.
ಹೌದು,
ನ್ಯಾಯ ಹಂಗೆ ಥಿಂಕ್ ಮಾಡ್ಬೇಕು.
ಬಾ
ನಿಮಗೆ ವೋಟ್ ಹಾಕಿ ಹೊರಗಡೆ ಹಾಕಿದ್ರು, ಯಾರಾದ್ರೂ ಒಬ್ಬರಲ್ಲಿ ಹೊರಗಡೆ ಹಾಕಿದ್ರೆ ನೀವು ಯಾರನ್ನ ಹಾಕ್ತೀರಿ?
ಯಾರನ್ನ
ಎಲ್ಲರಿಗೆ ಹಾಕ್ತೀನಿ.
ಸೂಪರ್ ಸಂಡೇ ವಿತ್ ರಾಜ ಸುದೀಪ ಇಂದು ರಾತ್ರಿ 9 ಗಂಟೆಗೆ.
ಯಪ್ಪ ಏನು ಅನ್ಸುತ್ತೆ ಗೈಸ್ ಇದ್ರ ಬಗ್ಗೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಕ್ಚುಲಿ ಒಂದು ಸ್ವಲ್ಪ ಶಾಕ್ ಕೂಡ ಆಗ್ತದೆ. ಫಸ್ಟ್ ದಿನ ಬಂದಾಗ ಅಷ್ಟು ನರ್ವಸ್ ಆಗಿದ್ದಂಥ ಹುಡುಗಿ ಒಂದು ವಾರ ಆದಮೇಲೆ ಈ ಲೆವೆಲ್ಗೆ ಇಷ್ಟೊಂದು ಎನರ್ಜಿ, ಅಷ್ಟೊಂದು ಧೈರ್ಯ ಕೂಡ ಹೆಂಗೆ ಅಂತ ಕೂಡ ಅನಿಸುತ್ತೆ. ಕ್ರೇಜಿ ಆ್ಯಕ್ಚುಲಿ. ಈ ಥರ ಇದ್ರೇ ಚಂದ ಈ ಬಿಗ್ ಬಾಸ್ ಮನೆಗೆ. ಬಟ್ ಏನಪ್ಪ ಅಂದರೆ ಕೋಪ ಮಾಡ್ಕೊಳ್ಳೋದಾಗ್ಬೋದು, ಕ್ವಶನ್ ಮಾಡೋದಾಗ್ಬೋದು, ವಾಯ್ಸ್ ರೈಸ್ ಮಾಡೋದಾಗ್ಬೋದು, ವ್ಯಾಲಿಡ್ ಪಾಯಿಂಟ್ಗಳು ಇಟ್ಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಇಲ್ಲಿ ರಕ್ಷಿತಾ ಶೆಟ್ಟಿ ಅವರು ಇಷ್ಟೊಂದು ಯಾಕೆ ಕೋಪ ಮಾಡ್ಕೊಂಡಿದ್ದಾರೆ, ಇಷ್ಟೊಂದೆಲ್ಲ ರಿಯಾಕ್ಟ್ ಯಾಕೆ ಮಾಡ್ತಿದ್ದಾರೆ ಅಂದರೆ ತುಂಬ ಸಿಂಪಲ್, ಅವತ್ತು ಅವ್ರಿಗಾಗಿದ್ದಂತಹ ಒಂದು ನೋವು ಅಂತ ಕೂಡ ಹೇಳ್ಬೋದು. ಆದರೆ ಇಲ್ಲಿ ರಕ್ಷಿತಾ ಶೆಟ್ಟಿ ಅವರು ಒಂದು ವಿಷಯ ಅರ್ಥ ಮಾಡ್ಕೋಬೇಕಾಗಿರೋದೇನೆಂದರೆ, ಅವತ್ತು ನನಗಾದಂಥ ಒಂದು ನೋವಿಗೆ ನಿಜವಾಗ್ಲೂ ಈ ಬಿಗ್ ಬಾಸ್ ಮಾಡಿರುವಂಥ ಸ್ಪರ್ಧಿಗಳ ಕಾರಣನ ಅಥವಾ ನಮ್ಮ ಬಿಗ್ ಬಾಸ ಅನ್ನೋ ಪ್ರಶ್ನೆಗಳು ಕೂಡ ಅವ್ರು ಹಾಕೋಬೇಕಾಗತ್ತೆ. ಆವಾಗ ಅದಕ್ಕೆ ಉತ್ತರ ಕೂಡ ಸಿಗುತ್ತೆ. ನಿಮ್ಮ ಪ್ರಕಾರ ಏನು ಗೈಸ್, ಇಲ್ಲಿ ರಕ್ಷಿತಾ ಶೆಟ್ಟಿ ಅವರು ಒಂದು ಏನೋ ಒಂದು ಆರ್ಭಟ ಮಾಡ್ತಿದ್ದಾರೆ, ಇದು ನಿಮ್ಗೆ ಇಷ್ಟ ಆಗ್ತಿದೆಯಾ ಅಥವಾ ಕಷ್ಟ ಆಗ್ತಿದೆಯಾ ಅಥವಾ ಇರಲಿ ಬಿಡಿ ಬ್ರೋ ಸಿಚುವೇಶನ್ನು ಪಾಪ ಏನೂ ಮಾಡೋಕ್ಕಾಗಲ್ಲ ಹುಡುಗಿ ಅಂತ ಅಂತೀರಾ? ನಿಮ್ಮ ಅಭಿಪ್ರಾಯ ಕಮೆಂಟ್ ಸೆಕ್ಷನ್ ತಿಳಿಸಿ. ಜೊತೆಗೆ ಇಲ್ಲಿ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. ಸೊ ರಕ್ಷಿತಾ ಶೆಟ್ಟಿ ಅವರು ಎಂಟ್ರಿ ಆದಮೇಲೆ ಅವರಿಬ್ಬರನ್ನೂ ಕೂಡ ನಮ್ಮ ಮಾಳು ಅಣ್ಣ ಮತ್ತು ನಮ್ಮ ಮಲ್ಲಮ್ಮ ಇಬ್ಬರು ಕೂಡ welcome ಮಾಡ್ಕೊಂಡ್ರು ಅಂತ ಕಾಣಿಸಿದೆ, ಆಚೆ ಇದ್ರು ಅಂತ ಅನ್ಸುತ್ತೆ. ಅದಾದಮೇಲೆ ನೀವು ಇಲ್ಲಿ ನೋಡ್ತಾ ಇರ್ಬೋದು ಸ್ಕ್ರೀನಲ್ಲಿ, ಇಲ್ಲಿ ಡಿಸ್ಕಷನ್ ಆಗ್ತದೆ, ಸಿಕ್ಕಾಪಟ್ಟೆ ಮಾತನ್ನ ಆಡ್ತಾ ಇದ್ದಾರೆ, ಸಿಕ್ಕಾಪಟ್ಟೆ ಒಳಗಡೆ ಏನೇನಿತ್ತು ಅವತ್ತಿಂದ ಒಂದು ವಾರದಿಂದ ಕಾದಿರುವಂಥದ್ದು, ಏನು ಕೋಪ ಇತ್ತು ಎಲ್ಲನೂ ಕೂಡ ತೀರಿಸ್ಕೊಳ್ಳೋ ರೀತಿ ಕಾಣಿಸಿದೆ ರಕ್ಷಿತಾ ಶೆಟ್ಟಿ ಅವರು. ಆ್ಯಂಡ್ ಇದ್ರ ಜೊತೆಗೆ ಇಲ್ಲಿ ಕೆಲವೊಂದು ಕಡೆ ಕೆಲವು ಬೇರೆ ಸ್ಪರ್ಧಿಗಳ ಜೊತೆ ಹೋಗ್ಬಿಟ್ಟು ಅವ್ರ ಹತ್ರ ಕೂಡ ಎಲ್ಲವೂ ಕೂಡ ಮಾತಾಡ್ತಿರೋ ರೀತಿ ಕೂಡ ಇದೆ. ಗುಡ್, ಮಾತಾಡಬೇಕು. ಆ್ಯಂಡ್ ಜೊತೆಗೆ ಇಲ್ಲಿ ಸ್ಪಂದನ ಮತ್ತು ಮಾಳು ಅಣ್ಣನ ವಿಷಯ ಇಟ್ಕೊಂಡೆ ಮಾತಾಡ್ತಿದ್ದಾರೆ. ಆ್ಯಂಡ್ ಅವ್ರು ಯಾಕಿರಬೇಕು, ನಾನು ಯಾಕಿರ್ಬಾರ್ದು ಅಂತ ಹೇಳಿದ್ರು ಅನ್ನೋದಕ್ಕೂ ಕೂಡ ಒಂದಿಷ್ಟು ಕ್ವಶನ್ ಮಾಡ್ತಾ ಇದ್ದಾರೆ.
ಸೊ ಅದ್ರ ಜೊತೆಗೆ ಇಲ್ಲಿ ಅವತ್ತು ಡಿಸಿಷನ್ ತಗೋಬೇಕಾದ್ರೆ ಎಲ್ಲರೂ ಕೂಡ ಇನ್ವಾಲ್ವ್ ಆಗಲ್ಲ, ಯಾಕಂದರೆ ಅವತ್ತು ಒಂಟಿಗಳಿದಾರಲ್ಲ ಅವ್ರುಗಳು ಡಿಸೈಡ್ ಮಾಡಬೇಕಾಗಿತ್ತು. ಸೊ ಹಾಗೆ ಅಲ್ಲಿ ಕೆಲವೊಬ್ಬರು ಕಾರಣಗಳನ್ನ ಕೊಟ್ಟರು, ಇನ್ನೂ ಕೆಲವೊಬ್ರು ಇವರು ಉಳಿಸ್ಕೋಬೇಕು ಅಂತ ಕೂಡ ಆಸೆ ಪಟ್ಟರು. ಸೊ ಅವ್ರ ವಿರುದ್ಧನೂ ಕೂಡ ಇವರು ರೊಚ್ಚಿಗೆದ್ದಿದ್ದಾರೆ. ಅದು ಎಷ್ಟು ಮಟ್ಟಕ್ಕೆ ಸರಿ ಅನ್ನೋದು ಕೂಡ ಬರುತ್ತೆ ಇಲ್ಲಿ. ಅದನ್ನು ವಿಡಿಯೋ ಪ್ಲೇ ಮಾಡ್ತಾ ಆಮೇಲೆ ಮಾತಾಡೋಣ. ಅದಾದಮೇಲೆ ಅಲ್ಲಿರುವಂಥ ಸ್ಪರ್ಧಿಗಳು ಎಲ್ಲರೂ ಕೂಡ ಇದಕ್ಕೆ ಕಾರಣಕರ್ತರಲ್ಲ, ಅದು ಕೂಡ ಒಂದು ಸತ್ಯನೇ. ಯಾಕಂದರೆ ಜಂಟಿಗಳಲ್ಲಿ ಏನು ಮಾಡೋವಂಥದ್ದು ಇರಲಿಲ್ಲ, ಒಂಟಿಗಳದ್ದು ನಿರ್ಧಾರ ಆಗಿತ್ತು. ಆ ಒಂಟಿಗಳ ಮಧ್ಯೆನೂ ಕೂಡ ತುಂಬ ಡಿಸ್ಕಷನ್ ಆಗಿನೇ ಆ ನಿರ್ಧಾರ ತಗೊಂಡ್ರು. ಆ್ಯಂಡ್ ನಾನು ನಿಮ್ಮನ್ನು ಕೇಳ್ತೀನಿ, ಅವತ್ತು 3 ಜನ ಇದ್ದರು. ಆ 3 ಜನದಲ್ಲಿ ಯಾರೇ ಹೋಗಿದ್ರು ಕೂಡ ಅದು ಅನ್ಯಾಯನೇ ಆಗ್ತಾಯಿತ್ತು. ಆದರೆ ಅವತ್ತು ಆ ಥರ ಒಂದು ಪರಿಸ್ಥಿತಿನ ತಂದಿಟ್ಟಿದ್ದಂಥದ್ದು ಸ್ಪರ್ಧಿಗಳಲ್ಲ, ಅಲ್ಲಿರುವಂತಹ ಬಿಗ್ ಬಾಸ್ ಅವರು. ಬಟ್ ಇಲ್ಲಿ ಒಂದು ವಿಷಯ ಏನಪ್ಪ ಅಂದರೆ, ಇದನ್ನು ಯಾರು ಯಾವ ಥರ ನೋಡ್ತಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಏನಂದರೆ, ಇವಾಗ ರಕ್ಷಿತಾ ಶೆಟ್ಟಿ ಅವರು ಅವತ್ತು ಹೋಗಿದ್ದೆ ತುಂಬ ಒಳ್ಳೇದಾಯಿತು ಅಂತ ನನ್ನ ಅನಿಸಿಕೆ. ಯಾಕಂದರೆ ಈ ಕಾನ್ಫಿಡೆನ್ಸ್ ಲೆವೆಲ್ಲು ಅವತ್ತಿರಲಿಲ್ಲ ಆ್ಯಂಡ್ ಇಷ್ಟೊಂದು ಎನರ್ಜಿ ಅವತ್ತು ಕಾಣಿಸ್ತಿಲ್ಲ. ಇದ್ರ ಜೊತೆಗೆ ಇಷ್ಟೊಂದು ಪಾಸಿಟಿವ್ ಎನರ್ಜಿ ಒಂದು ಏನಂತಾರೆ ಸಪೋರ್ಟ್ ಸಿಗ್ತಿದೆಯಲ್ಲ, ಇದು ಮೊದಲು ಇರಲಿಲ್ಲ. ಸೊ ಇವಾಗ ಅವ್ರ ಜೀವನದಲ್ಲಿ ಏನೇ ಆಗಿದ್ರು ಕೂಡ ಅದು ಒಳ್ಳೆಯದೇ ಆಗಿದೆ. ಅದನ್ನು ಸ್ವಲ್ಪ ತಾಳ್ಮೆಯಿಂದ ಅರ್ಥ ಮಾಡಿಕೊಂಡು ತುಂಬ ಒಂದು ಸ್ವಲ್ಪ ನೀಟಾಗಿ ಹ್ಯಾಂಡಲ್ ಮಾಡಿಬಿಟ್ರೆ, ಅವತ್ತು ಹೇಗೆ ಮೆಚುರಿಟಿನ ಹ್ಯಾಂಡಲ್ ಮಾಡಿದ್ರು ಆ ರೀತಿ ಹ್ಯಾಂಡಲ್ ಮಾಡಿದ್ರೆ ಇವಾಗಿರೋ ಸಪೋರ್ಟ್ ತುಂಬ ಡಬಲ್ ಆಗುತ್ತೆ. ಅಕಸ್ಮಾತ್ ಅದನ್ನು ಬೇರೆ ರೀತಿ ಅವರು ಹೆಂಗೆಂಗೋ ಥಿಂಕ್ ಮಾಡಿಕೊಂಡು ಬೇರೆ ಥರ ಮಾಡಿದ್ರೆ ಇದು ಅವ್ರಿಗೆ ನೆಗೆಟಿವ್ ಆಗುವಂಥ ಸಾಧ್ಯತೆ ಕೂಡ ಇರುತ್ತೆ. ಕಾದ್ ನೋಡೋಣ ಯಾವ ಥರ ಹ್ಯಾಂಡಲ್ ಮಾಡ್ತಾರೆ ಹೆಂಗೆ ಕತೆ ಅಂತ. ಇನ್ನು ಪ್ರೋಮೋದಲ್ಲಿ ಕೆಲವು ವಿಷಯಗಳಿದೆ, ಅದ್ರ ತಕ್ಕಂತೆ ಮಾತಾಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ನನ್ಗೆ ಯೋಗ್ಯ ಉಂಟು, ಬಟ್ ನನ್ಗೆ ಹೊರಗೆ ಹಾಕಿದ್ದಾರೆ ಅವರು.
ಇವಾಗ ನನಗೆ ಯೋಗ್ಯತೆ ಇದೆ, ಆದರೂ ನನ್ನನ್ನು ಆಚೆ ಹಾಕಿದ್ದಾರೆ. ನಂಗೆ ಇಲ್ಲಿ ಇನ್ನೊಂದು ಅನ್ಸಿರೋದು ಹೆಂಗೆ ಗೊತ್ತಾ, ಅವತ್ತು ತುಂಬ ಮೆಚುರಿಟಿಯಿಂದ ಅಕ್ಸೆಪ್ಟ್ ಮಾಡಿ ಹೋದಂಥ ಹುಡುಗಿ. ಆ್ಯಕ್ಚುಲಿ ನನಗೆ ಅದೇ ಇಷ್ಟ ಆಗಿದ್ದದು ಕೂಡ. ಯಾಕಂದರೆ ಅವತ್ತು ನೀವು ಅಬ್ಸರ್ವ್ ಮಾಡಿದ್ರೆ ರಕ್ಷಿತಾ ಶೆಟ್ಟರು ಆಯಿತು ಬಿಡಿ ಯಾವತ್ತೊಂದಿನ ಹೋಗೋದಲ್ವಾ, ನಾಳೆ ನೀವು ಹೋಗೋ ಅನ್ನೋ ರೀತಿ ಮಾತಾಡ್ಕೊಂಡು ಹೋಗಿದ್ದಂಥ ಹುಡುಗಿ ಇದು, ಓಕೆನಾ. ಆದರೆ ಇವಾಗ ಬರಬೇಕಾದ್ರೆ ಈ ಲೆವೆಲ್ಗೆ ಪಾಯಿಂಟ್ಗಳು ಇಟ್ಕೊಂಡು ಬರ್ತಿದ್ದಾರೆ ಅಂದರೆ ಮೇ ಬಿ ಬಿಗ್ ಬಾಸ್ ಅವ್ರು ಏನಾದ್ರು ಹೇಳಿ ಕಳ್ಸಿಳ್ಸವ್ರ ಅಂತ. ಯಾಕಂದರೆ ಈ ಲೆವೆಲ್ಗೆ ಪಾಯಿಂಟ್ ಆಗ್ತಿದಾರಲ್ಲ ಹಾಗೆ ಅನಿಸಿದೆ. ಆ್ಯಂಡ್ ಜೊತೆಗೆ ಅಲ್ಲಿ ಯಾರಿಗೋ ಯೋಗ್ಯತೆ ಇಲ್ಲ ಅಥವಾ ಏನೋ ಇದೆ ಹಾಗೆ ಹೀಗೆ ಅನ್ನೋ ಪಾಯಿಂಟ್ ಅಲ್ಲ, ಅವತ್ತು ಆ ಥರ ಪರಿಸ್ಥಿತಿ ಇತ್ತು. ಜೊತೆಗೆ ಅಲ್ಲಿ ಆ 3 ಜನರು ಯಾರೇ ಹೋಗಿದ್ರು ಅನ್ಫೇರ್ ಆಗ್ತಾಯಿತ್ತು. ಜೊತೆಗೆ ಇಲ್ಲಿ ಅಲ್ಲಿರುವಂಥ ಸ್ಪರ್ಧಿಗಳು ಇವ್ರನ್ನ ಆಚೆ ಕಳ್ಸೋದಕ್ಕೆ ನಿರ್ಧಾರ ತಗೊಂಡಿದ್ದು ಏನಕ್ಕೆ ಅಂದರೆ, ಮೇನು ನನ್ನ ಪ್ರಕಾರ ಒಂದು ಅವ್ರಿಗೆ ಇನ್ನೂ ಏಜ್ ಚಿಕ್ಕದಿದೆ, ಇನ್ನೂ ತುಂಬ ಆಪರ್ಚುನಿಟಿಗಳು ಸಿಗುತ್ತೆ ಆ್ಯಂಡ್ ಅಚೀವ್ ಮಾಡೋಕೆ ಕೂಡ ತುಂಬ ಟೈಮ್ ಇದೆ ಅನ್ನೋ ಒಂದು ಕಾರಣ ಮೇನ್ ಆಗಿತ್ತು ಅಂತ ನನ್ನ ಅಭಿಪ್ರಾಯ. ನಿಮ್ಗೆ ಅನಿಸುತ್ತೆ ಗೈಸ್, ಆನೆಸ್ಟಾಗಿ ಹೇಳಿ.
ಎಂತ ರೀಸನ್ ಕೊಟ್ಟಿದ್ರು, ಅಪ್ರೋಪ್ರಿಯೇಟ್ ರೀಸನ್ ಅಲ್ಲ.
ಸೊ ಒಂದು ಕರೆಕ್ಟಾಗಿರೋ ರೀಸನ್ಗಳಲ್ಲ ಅಂತ ಇವ್ರು ಹೇಳ್ತಿರುವಂಥದ್ದು. ಸೊ ಅದು ಅವ್ರಿಗೆ ಅನಿಸುತ್ತೆ, ಯಾಕಂದರೆ ಆವತ್ತಿನ ದಿನ ಅಂತ ನೋಡಿದಾಗ ಹಂಗೆ ಹೋಗಬೇಕು ಅಂದಾಗ ಒಂದೇ ದಿನದಲ್ಲಿ ತುಂಬ ವಿಷಯಗಳು ಅನಿಸುತ್ತೆ. ಇದ್ರ ಜೊತೆಗೆ ಒಂದು ವಾರ ಒಂದು ರೂಮಲ್ಲಿ ಎಲ್ಲ ಒಂದು ಕಡೆ ಇರಬೇಕು ಅಂದಾಗ ಅದು ತಲೆ ಕೆಟ್ಟಿರುತ್ತೆ, ಕಷ್ಟ ಇದೆ ಅದನ್ನು. ಯಾಕಂದರೆ ಸ್ವಲ್ಪ ಕಷ್ಟ ಒಂಟಿಯಾಗಿ ಒಬ್ರು ಇದ್ದು ಯಾವುದು ಮೊಬೈಲ್ಗಳು ಯೂಸ್ ಮಾಡೋಂಗಿಲ್ಲ ಅಂತ ಬೇರೆ ಹೇಳ್ತಾ ಇದ್ದಾರೆ ಅಲ್ಲಿ. ಸೊ ಇದೆಲ್ಲ ಇದ್ದಾಗ ಸ್ವಲ್ಪ ಅದು ತಲೆ ಸ್ವಲ್ಪ ಕೆಟ್ಟಿಸಿರುತ್ತೆ ಅಂತಲೇ ಹೇಳ್ಬೋದು. ಅದ್ರ ರಿಯಾಕ್ಷನ್ ಕೂಡ ಇದಾಗಿರ್ಬೋದು ಅಂತ ಅನಿಸುತ್ತೆ.
ಯಾಕೆ ಸ್ಪಂದನ ಅವರು ಮತ್ತೆ ಅವರು ಯಾಕೆ ನಾನೇ ಅಲ್ಲ?
ಸೊ ಇದು ಪಾಯಿಂಟ್ ಇದೆ. ಇವಾಗ ಈ ಪಾಯಿಂಟ್ನ ಇವತ್ತು ಕೇಳೋ ಬದಲು ಅವತ್ತು ಕೇಳಿದರೆ ತುಂಬ ವ್ಯಾಲಿಡ್ ಇರ್ತಿತ್ತು ಅಂತ ಅನಿಸುತ್ತೆ. ಅವತ್ತು ಅಕ್ಸೆಪ್ಟ್ ಮಾಡಿಬಿಟ್ಟು ಇವತ್ತು ಈ ಥರ ಉಲ್ಟಾ ಹೊಡೆದ್ರೆ ಎಷ್ಟು ಚೆಂದಾಗಿರುತ್ತೆ ಇದು. ಯಾಕಂದರೆ ಅವತ್ತು ನಾನು ಒಬ್ಬ ವ್ಯಕ್ತಿ, ಅವತ್ತು ಇವರ ಮೆಚುರಿಟಿ ಅಕ್ಸೆಪ್ಟ್ ಮಾಡಿಬಿಟ್ಟು ಹೋದಂಥ ರೀತಿನ ನೋಡಿ ಈ ಹುಡುಗಿ ಮತ್ತೆ ಬರಬೇಕು, ಈ ಹುಡುಗಿಗೆ ಅನ್ಯಾಯ ಆಗಿದೆ ಅಂತ ವಿಡಿಯೋ ಮಾಡಿದವು ನಾನು ಒಬ್ಬ, ಓಕೆನಾ. ಇದೇ ರೀತಿ ತುಂಬ ಜನ ಸಪೋರ್ಟ್ ಮಾಡೋರು ಕೂಡ, ಅಂದರೆ ರಕ್ಷಿತಾ ಶೆಟ್ಟಿ ಅಂದರೆ ಅಷ್ಟೊಂದು ಇಷ್ಟ ಇಲ್ದರೋರು ಕೂಡ ಇಷ್ಟಪಡೋಕ್ಕೆ ಶುರು ಮಾಡಿದ್ದು ಕೂಡ ಅದೇ ವಿಷಯಗಳಿಂದ, ಓಕೆನಾ. ಇವತ್ತು ಅದೆಲ್ಲ ಚೇಂಜ್ ಆಗ್ತಿದೆ ಅಂದಾಗ ಮೇ ಬಿ ಇದು ನೆಗೆಟಿವ್ ಕೂಡ ಆಗ್ಬೋದು, ಅಥವಾ ಬಿಡುಗರು ಇನ್ನೂ ಹುಡುಗಿಗೆ ಚಿಕ್ಕ ಏಜು, ಅಷ್ಟು ಮೆಚುರಿಟಿ ಇಲ್ಲ ಅನ್ಸುತ್ತೆ, ಅರ್ಥ ಮಾಡ್ಕೊಳ್ಳೋಕೆ ಸ್ವಲ್ಪ ಕಷ್ಟ ಆಗಿರ್ಬೋದು, ಅದಕ್ಕೆ ಹಿಂಗೆ ಆಡ್ತಿದ್ದಾರೆ ಅಂತ ಕೂಡ ಅನ್ಕೊಳ್ಳೋರು ಇರ್ತಾರೆ. ಅದು ಅವ್ರ ಪರ್ಸ್ಪೆಕ್ಟಿವ್. ನೀವು ಹೆಂಗೆ ತಗೋತೀರಾ ಗೈಸ್?
ನಂತರ ಯಾರು ಚಿಕ್ಕವರು ದೊಡ್ಡವರು ಅಲ್ಲ, ಸೆಲೆಬ್ರಿಟಿ
ಸೊ ಇದು ಬರುತ್ತೆ, ಇದು ಆ್ಯಕ್ಚುಲಿ ಸ್ಟೇಜಲ್ಲಿ ಕೂಡ ಇದೇ ಮಾತುಗಳಿದಂತ ಆಡಿದಂಥದ್ದು. ಅಲ್ಲಿ ಚಿಕ್ಕವರು ದೊಡ್ಡವರು ಅನ್ನೋಕ್ಕಿಂತ ಹೆಚ್ಚಾಗಿ ಬಂತು ಇದು ಚಿಕ್ಕವರು ದೊಡ್ಡವರು ಅನ್ನೋದು ಕೂಡ ಕಾನ್ಸೆಪ್ಟ್ ಇದೆ ಅಲ್ಲಿ. ಯಾಕಂದರೆ ದೊಡ್ಡವರು ಅಂತ ಬಂದಾಗ ಇವ್ರಿಗೆ ಸ್ವಲ್ಪ ಏಜ್ ಆಗಿದೆ, ಜೊತೆಗೆ ಆಪರ್ಚುನಿಟಿಗಳು ಅಂತ ಆ ಥರ ಥಿಂಕ್ ಮಾಡ್ತಾರೆ ಹೊರತು ನೆಗೆಟಿವ್ ಆಗಿ ಥಿಂಕ್ ಮಾಡಿದಾರೆ ಅಂತ ಅನ್ಸಲ್ಲ.
ನಾನ್ ಸೆಲೆಬ್ರಿಟಿ ಅಲ್ಲ.
ಆ್ಯಂಡ್ ಹೌದು, ಸೆಲೆಬ್ರಿಟೀಸ್ ಅಂತ ಏನು ಉಳ್ಸ್ಕೊಂಡಿಲ್ಲ. ಅವತ್ತು ನೀವು ಅಬ್ಸರ್ವ್ ಮಾಡಿದ್ರೆ ಅಶ್ವಿನಿ ಮೇಡಮ್ ಅವರು ಇವ್ರನ್ನೇ ಉಳ್ಸ್ಕೊಳಕ್ಕೆ ಟ್ರೈ ಮಾಡಿದ್ರು, ಮಲ್ಲಮ್ಮ ಕೂಡ ಇವರೇ ಇರಲಿ ಅಂತ ಹೇಳಿದ್ರು. ನನ್ನ ಪ್ರಕಾರ ಕಾಕ್ರೋಚ್ ಸುಧೀರ್ ಅವರು ಕೂಡ ಇವ್ರ ಹೆಸರನ್ನೇ ಇರಲಿ, ನಂಗೇನು ಪ್ರಾಬ್ಲಮ್ ಇಲ್ಲ ಅಂತಂದರು. ಸ್ಪಂದರ್ನ ಕಳ್ಸೋಕ್ಕೆ ತುಂಬ ಜನ ರೆಡಿ ಇದ್ರು ಅವತ್ತು, ನಿಜ ಹೇಳಬೇಕು ಅಂದರೆ. ಅದಾದಮೇಲೆ ಏನು ಡಿಸ್ಕಷನ್ ಆಯಿತು ಅಂತ ಗೊತ್ತಿಲ್ಲ. ಸೊ ಹಿಂಗಿರ್ಬೇಕಾದ್ರೆ ಅಲ್ಲಿ ತುಂಬ ಜನ ಇವ್ರು ಉಳ್ಕೊಳ್ಳಿ ಅಂತ ಕೂಡ ಆಸೆ ಪಟ್ಟಿದ್ರು. ಸೊ ಅವ್ರಿಗೂ ಇದೇ ರೀತಿ ರಿಯಾಕ್ಟ್ ಮಾಡ್ತಿರೋದು ಎಷ್ಟು ಮಟ್ಟಿಗೆ ಸರಿ? ಸೊ ಇದು ಅವತ್ತಿನ ಎಪಿಸೋಡ್ ನೋಡ್ರೆ ನಿಮ್ಗೆ ಗೊತ್ತಾಗುತ್ತೆ. ಅವತ್ತು ನನ್ನ ಪ್ರಕಾರ ಜಾನ್ವಿ ಒಬ್ಬರೇ ಒಂದು ಸ್ವಲ್ಪ ಬೇರೆ ಥರ ಮಾತಾಡೋರು ಅಂತ ಅನಿಸ್ತು. ಅಂದರೆ ಮೇ ಬಿ ಆ ಥರ ವರ್ಡ್ನ ಯೂಸ್ ಮಾಡಬಾರ್ದಾಗಿತ್ತು. ಅವ್ರು ಹೇಳಿದ್ದು ಒಂದು ರೀತಿ ಅರ್ಥನೂ ಇದೆ, ಬಟ್ ಅರ್ಥ ಇಲ್ದನಂಗೂ ಇದೆ ಅದು. ಯಾಕಂದರೆ ಫ್ಲೂಕಲ್ಲಿ ಬಂದುಬಿಟ್ಟಿದ್ದಾರೆ ಅನ್ನೋ ರೀತಿ ಮಾತಾಡೋಲ್ಲ, ಅದು ಹಂಗಲ್ಲ. ಈ ಹುಡುಗಿ ಕೂಡ ಅಚೀವ್ಮೆಂಟ್ ಮಾಡಿದ್ದಾಳೆ, ಸೋಷಿಯಲ್ ಮೀಡಿಯಾದಲ್ಲಿ ಅಚೀವ್ಮೆಂಟ್ ಮಾಡ್ದಂತಿದ್ರು ಕೂಡ ಅವ್ರದ್ದೇ ಆದ ಒಂದು ಫೀಲ್ಡಲ್ಲಿ ಅಚೀವ್ಮೆಂಟ್ ಮಾಡಿದ್ದಾರೆ. ಬಟ್ ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನು ತೋರಿಸ್ಕೊಂಡು ಸ್ಕೋಪ್ ತೊಗೊಳಕ್ಕೆ ಬಂದಿಲ್ಲ. ಸೊ ಇದನ್ನು ಕೂಡ ಅರ್ಥ ಮಾಡ್ಕೋಬೇಕಾಗಿತ್ತು. ಬಟ್ ಯಾಕೆ ಇವರೆಲ್ಲ ಆ ಥರ ಮಾತಾಡ್ತಾರೆ ಅಂದರೆ ಯಾರಿಗೂ ಕೂಡ ಸತ್ಯ ಗೊತ್ತಿಲ್ಲ. ಇವಾಗ ಆ್ಯಕ್ಚುಲಿ ನಮ್ಮ ಯಾರು ಜಾನ್ವಿ ಇದ್ದಾರಲ್ಲ, ಅವ್ರು ಮಾತಾಡುವಂಥ ಒಂದು ವೀಡಿಯೋ ಕ್ಲಿಪ್ ಇಟ್ಕೊಂಡೆ ಇನ್ನೊಂದು ಮಿಕ್ಕಿದ್ದು ಒಂದು ಆ್ಯಡ್ ಮಾಡಿದ್ದು ಅದೇ ಪೇಜಲ್ಲಿತ್ತು, ಓಕೆನಾ. ಸೊ ಅಲ್ಲಿ ಗೊತ್ತಾಗುತ್ತೆ ಈ ಹುಡುಗಿಗೆ ಎಷ್ಟು ಟ್ಯಾಲೆಂಟ್ ಇದೆ, ಎಷ್ಟು ಮೆಡಲ್ ಗೆದ್ದಿದ್ದಾರೆ ಅಂತ. ಸೊ ಅದು ಗೊತ್ತಿಲ್ಲದಿರೋರಿಗೆ ಈ ಹುಡುಗಿ ಏನು ದೊಡ್ಡ ಸಾಧನೆ ಮಾಡಿದಾಳೆ ಅಂತ, ಬಟ್ ಗೊತ್ತಿರೋರಿಗೆ ಏ ಪಾಪ ಈ ಹುಡುಗಿ ಎಷ್ಟು ಮಾಡಿದಾಳೆ ಅಂತ. ಸೊ ಎಲ್ಲ ಮ್ಯಾಟ್ರ್ ಆಗೋದೇನೆಂದರೆ ವಿಷಯ ಎಷ್ಟು ಮಟ್ಟ ತಿಳ್ಕೊಂಡಿದ್ದೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ದೊಡ್ಡ ದೊಡ್ಡ ಮಾತಾಡ್ಲಿಕ್ಕೆ ಎಲ್ಲರಿಗೆ ಬರುತ್ತೆ. ನ್ಯಾಯ ಹಂಗೆ ಥಿಂಕ್ ಮಾಡ್ಬೇಕು.
ಗೈಸ್, ನಿಮ್ಗೆ ಅನ್ಸುತ್ತಾ ನ್ಯಾಯದ ಪರವಾಗಿ ಮಾತಾಡಿಲ್ಲ, ಲೈಕ್ ನ್ಯಾಯವಾಗಿ ಥಿಂಕ್ ಮಾಡಿಲ್ಲ ಅಂತ ಅನ್ಸುತ್ತಾ? ನನ್ನ ಪ್ರಕಾರ ಹಾಗೆ ಅನ್ಸಲ್ಲ. ಅವತ್ತು ನಿಜವಾಗ್ಲೂ ಅಲ್ಲಿರುವಂಥ ಸ್ಪರ್ಧಿಗಳದ್ದಲ್ಲ ತಪ್ಪಿದ್ದು, ಬಿಗ್ ಬಾಸ್ ಅವ್ರದ್ದು. ಇದಾಗಲೇ ಅಂದ್ಬಿಟ್ಟು ಆ ಕೆಲಸ ಮಾಡಿದ್ದಂಥದ್ದು ಬಿಗ್ ಬಾಸು. ಆ್ಯಂಡ್ ಇವ್ರು ಹಂಗೆ ಮಾಡಲಿಲ್ಲ ಅಂದ್ರೂ ಕೂಡ ನಮ್ಗೆ ಇವತ್ತು ಎಂಟರ್ಟೈನ್ಮೆಂಟ್ ಸಿಗಲ್ಲ, ಓಕೆನಾ. ಈ ಟ್ವಿಸ್ಟ್ ಇದೆಯಲ್ಲ, ಇದೆಲ್ಲ ನಮ್ಗೆ ಸಿಗಲ್ಲ. ಆ್ಯಂಡ್ ಅವತ್ತು ಹಂಗೆ ಮಾಡಲಿಲ್ಲ ಅಂದರೆ ಮೇ ಬಿ ರಕ್ಷಿತಾ ಶೆಟ್ಟಿ ಅವ್ರಿಗೂ ಇಷ್ಟೊಂದು ಒಳ್ಳೆ ಸಪೋರ್ಟ್ ಸಿಗ್ತಾ ಇರಲಿಲ್ಲ, ನಾವು ಕೂಡ ಅಷ್ಟೊಂದು ಇಷ್ಟಪಡ್ತಿರ್ಲಿಲ್ವೇನೋ ಮೇ ಬಿ. ಸೊ ಹಾಗಾಗಿ ಆಗೋದೆಲ್ಲ ಒಳ್ಳೇದಕ್ಕೆ ಜೀವನದಲ್ಲಿ. ಸೊ ಹಾಗಾಗಿ ತಯಾರಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಅನ್ಸುತ್ತೆ.
ಓಟ್ ಹಾಕಿ ಹೊರಗಡೆ ಹಾಕಿದ್ರು, ಯಾರಾದ್ರೂ ಒಬ್ಬರಲ್ಲಿ ಹೊರಗಡೆ ಹಾಕಿದ್ರೆ ನೀವು ಯಾರನ್ನ ಹಾಕ್ತೀರಿ?
ನೋಡಿ, ಇದು ಸೇಮ್ ಇವಾಗ ಬಿಗ್ ಬಾಸ್ ಹೇಗೆ ಅವ್ರಿಗೆಲ್ಲ ಕೇಳಿದ್ರು ಹಾಗೆ ಸುದೀಪಣ್ಣ ಇವಾಗ ರಕ್ಷಿತಾ ಶೆಟ್ಟಿ ಅವ್ರನ್ನ ಕೇಳ್ತಿದ್ದಾರೆ, ಓಕೆನಾ. ಇದನ್ನ ಪಾಯಿಂಟ್ ಇಟ್ಕೊಳ್ಳಿ, ಓಕೆನಾ.
ಎಲ್ಲರಿಗೂ.
ಹಾಕ್ತೀನಿ.
ಇವಾಗ ಎಲ್ಲರಿಗೂ ಹಾಕ್ಬಿಟ್ರೆ ನಿನ್ನ ಪರ ನಿಂತವ್ರಿಗೆ ಏನು ಬೆಲೆ ಕೊಟ್ಟೆ ಅನ್ನೋದು ಕೂಡ ಬರುತ್ತೆ. ಸೊ ಇಲ್ಲಿ ನನ್ನ ಪ್ರಕಾರ ಮೆಚುರಿಟಿ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ, ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದು ಇಲ್ಲಿ ಗೊತ್ತಾಗ್ತದೆ. ಜೊತೆಗೆ ಬಿಗ್ ಬಾಸ್ ಅವ್ರು ಹೇಳಿ ಕಳಿಸಿರ್ಬೋದಾ ಅನ್ನೋ ಒಂದು ಡೌಟ್ ಕೂಡ ಇದೆ ನನಗೆ. ಬಟ್ ಏನೇ ಇದ್ರೂ ಮೇ ಬಿ ಆ ಹುಡುಗಿಗೆ ಒಂದು ವಾರದಿಂದ ಆಗಿರುವಂಥ ಒಂದು ನೋವು ಅಥವಾ ಒಂದು ಫೀಲ್ ಏನಿದೆ ಅದರಿಂದ ಕೂಡ ರಿಯಾಕ್ಷನ್ ಬರ್ತಾ ಇರ್ಬೋದು. ಇದು ನಾಳೆ ಹಿಂಗೆ ಇರಲ್ಲ, ಅದೆಲ್ಲ ತಣ್ಣಗಾಗುತ್ತೆ. ಇವಾಗ ಒಂದೇನೋ ಆ ಹೀಟ್ ಆಫ್ the moment ಅಂತಾರಲ್ಲ, ಅದರಲ್ಲಿ ಮಾತಾಡೋ ರೀತಿ ಕಾಣಿಸಿದೆ. ಸ್ವಲ್ಪ ರೊಚ್ಚಿಗೆದ್ದಿದ್ದಾರೆ ಅಂತ ಕೂಡ ಹೇಳ್ಬೋದು. ಒಳ್ಳೇದೇ, ಈ ಥರ ಎಲ್ಲ ಇದ್ದರೆ ನಮಗೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ. ಬಟ್ ಏನಂದರೆ ಇವರ ಕ್ಯಾರೆಕ್ಟರ್ ಮೇಲೇ ತುಂಬ ಈಗ ನಾನು ಹಾಕಿದ್ನಲ್ಲ ಪ್ರಶ್ನೆಗಳು, ಆ ಥರ ಹಾಕಕ್ಕೆ ಹೋದಾಗ ಸ್ವಲ್ಪ ನೆಗೆಟಿವ್ ಆಗುತ್ತೆ. ಬಟ್ ಅದನ್ನು ನೆಗೆಟಿವ್ ತೊಗೊಳೋದು ಬೇಡ ಅಂತ ನನ್ನ ಅನಿಸಿಕೆ. ಯಾಕಂದರೆ ಫಸ್ಟ್ ಡೇ ಅಲ್ಲ, ಮತ್ತು ಒಂದಿಷ್ಟು ವಿಷಯಗಳಿದೆ, ಆ ಸಿಚುವೇಶನ್ಗಳಿದೆಯಲ್ಲ, ಅದು ಮನುಷ್ಯನ ಹೆಂಗೆ ಬೇಕಾದ್ರೂ ಆಟಾಡ್ಸುತ್ತೆ. ಸೊ ಅದೇ ಇವಾಗ ರಕ್ಷಿತಾ ಶೆಟ್ಟಿ ಅವ್ರ ವಿಷಯದಲ್ಲಿ ಆಗ್ತಿರೋವಂಥದ್ದು. ಕೊಡೋಣ, ಒಂದು ಚಾನ್ಸ್ ಕೊಡೋಣ ಮತ್ತೆ. ಯಾಕಂದರೆ ಅವ್ರ ಕಡೆಯಿಂದ ಒಳ್ಳೆ ಕಂಟೆಂಟ್ ಬರುತ್ತೆ ಅನ್ನೋ ನಂಬಿಕೆ ಇದೆ. Because ನಿನ್ನೆ ಸ್ಟೇಜಲ್ಲೇ ಅಷ್ಟು ಎಂಟರ್ಟೈನ್ಮೆಂಟ್ ಸಿಕ್ತು ಅವ್ರು ಮಾತಾಡಬೇಕಾದ್ರೆ. ಸೊ ಹಿಂಗಿರ್ಬೇಕಾದ್ರೆ ಹುಡುಗಿ ಇನ್ನೂ ಚಿಕ್ಕ ಹುಡುಗಿ, ತಿದ್ಕೊಳ್ಳೋವಂಥದ್ದು ಕಲಿಯುವಂಥದ್ದು ತುಂಬ ಇದೆ, ಕಲೀಲಿ
Sunday with Badshah Sudeepa ಇಂದು
ಅಲ್ವಾ? ಸೊ ಇದಿಷ್ಟು ನನಗನ್ಸಿದ್ದು. ನಿಮ್ಮ ಅಭಿಪ್ರಾಯ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ನಾನಂತೂ ಬರೀ ಒಂದು ಪರ್ಸ್ಪೆಕ್ಟಿವಿಂದ ಯೋಚನೆ ಮಾಡಲ್ಲ, ಎಲ್ಲ ಆ್ಯಂಗಲಿಂದ ನೋಡಬೇಕಾಗತ್ತೆ. ಯಾಕಂದರೆ ರಕ್ಷಿತಾ ಶೆಟ್ಟಿ ಎಷ್ಟು ಕಷ್ಟಪಟ್ಟಿರ್ಬೋದು ಅಂತ ನಾವು ಯೋಚನೆ ಮಾಡ್ತೀವೋ, ಅಥವಾ ಆ ಹುಡುಗಿಗೆ ಅನ್ಯಾಯ ಆಯಿತು ಅಂತ ನಾವು ಥಿಂಕ್ ಮಾಡ್ತೀವೋ, ಅದೇ ರೀತಿ ಆ ಸಿಚುವೇಶನ್ ಕ್ರಿಯೇಟ್ ಮಾಡಿದ್ದು ಯಾರು, ಆ ಥರ ಒಂದು ಪರಿಸ್ಥಿತಿ ಬರೋಂಗೆ ಮಾಡಿದ್ದು ಯಾರು, ಇವರಿಲ್ಲ ಅಂದರೆ ಸ್ಪಂದನ ಹೋಗಿದ್ದೆ ಸರಿ ಆಗ್ತಿತ್ತಾಗಿದ್ರೆ, ಮಾಳುವಣ್ಣ ಕಳಿಸ್ಬಿಟ್ಟಿದ್ರೆ ಸರಿ ಆಗ್ತಿತ್ತಾ? ಯಾಕಂದರೆ ಇದ್ದಿದ್ದು ಮೂರೇ ಜನ. ಸೊ ಈ ಮೂರು ಜನದಲ್ಲಿ ಕಳಿಸ್ಬೇಕು ಅಂತ ಬಂದಾಗ ನೀವು ಯಾರನ್ನ ಹೆಸರು ಸೆಲೆಕ್ಟ್ ಮಾಡ್ತಾಯಿದ್ರಿ? ಯಾರನ್ನೂ ಕಳಿಸಲ್ಲ ಅಂತಲೂ ಹೇಳೋಕ್ಕಾಗಲ್ಲ, ಯಾಕಂದರೆ ನೀವು ಬಿಗ್ ಬಾಸ್ ಅಂತ ಕೇಳ್ತಾರೆ. ಸೊ ಬಿಗ್ ಬಾಸ್ ಹೇಳಿದ್ದು ಮಾಡಲೇಬೇಕು ಅಂತ ಬರುತ್ತೆ. ಸೊ ಇದೆಲ್ಲ ನೋಡಿದಾಗ ನಾವು ಅಲ್ಲಿರುವಂಥ ಸ್ಪರ್ಧಿಗಳನ್ನ ಹೇಟ್ ಮಾಡಿ ಯಾವುದೇ ಯೂಸ್ ಇಲ್ಲ. ನಾವು ಅರ್ಥ ಮಾಡ್ಕೋಬೇಕಾದ್ರೆ ಆ ಸಿಚುವೇಶನ್ ಎಷ್ಟು ಮಟ್ಟಿಗೆ ಆಟ ಆಡ್ಸುತ್ತೆ, ಈ ಸಿಚುವೇಶನ್ ಅಂತ ಬಂದಾಗ ಮನುಷ್ಯ ಎಷ್ಟೆಲ್ಲ ಅನುಭವಿಸ್ಬೇಕಾಗತ್ತೆ, ಅದ್ರ ತಕ್ಕಂತೆ ರಿಯಾಕ್ಷನ್ಗಳೆಲ್ಲ ಹೇಗೆ ಬರುತ್ತೆ. ಸೊ ಇದನ್ನೆಲ್ಲ ನೋಡಿ ನಾವು ನಮ್ಮ ಜೀವನದಲ್ಲಿ ಸ್ವಲ್ಪ ಅರ್ಥ ಮಾಡ್ಕೋಬೇಕಾಗತ್ತೆ, ನಾವು ಅಡಾಪ್ಟ್ ಮಾಡ್ಕೋಬೇಕಾಗತ್ತೆ. ಇದೇ ಬಿಗ್ ಬಾಸ್ ಅಂತಲೇ ಹೇಳ್ಬೋದು. ನಾವು ಕಲಿತೀವಿ ಅಂದರೆ ಎಲ್ಲ ವಿಷಯದಲ್ಲೂ ಜೀವನ ಪಾಠ ಕಲಿಬೋದು. ಇವೆಲ್ಲ ಒಂದು ಎಕ್ಸಾಂಪಲ್ ನಮ್ಗೆ ಎಲ್ಲರಿಗೂ ಅಂತಲೂ ಹೇಳ್ಬೋದು. ಇದು ನನ್ನ ಅಭಿಪ್ರಾಯ, <laughs> ನಿಮಗೆ ಅನಿಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗುವ ಮತ್ತೆ. Thank you guys, love you guys, bye.